ಅದಕ್ಕೋಸ್ಕರ ಇಲ್ಲಿಂದ ನೀವೇನು ಕಲಿತೀರಿ, ಯಾವ ಶಬ್ದಕ್ಕೆ ಏನೇನು ಸ್ಪೆಲ್ಲಿಂಗ್ ಬರುತ್ತೆ, ಅದರಲ್ಲಿ ಅಕ್ಷರಗಳು ಏನೇನಿರುತ್ತೆ ಅನ್ನೋದನ್ನು ಕೂಡ ಕಲಿತಾ ಹೋಗಬೇಕಾಗತ್ತೆ. ಅದಕ್ಕೆ ಇವತ್ತಿನಿಂದ ನೀವು ಒಂದು ನೋಟ್ಬುಕ್ಕನ್ನು ಮಾಡಿಕೊಡ್ರಿ. ಅದಕ್ಕೆ ಗ್ಲೋಸರಿ ಅಂತ ಹೆಸರು ಕೊಟ್ಕೊಳ್ಳಿ. ಗ್ಲೋಸರಿ ಅಥವಾ ವೊಕ್ಯಾಬುಲರಿ ಅಂದರೆ ಶಬ್ದ ಭಂಡಾರ. ಇವತ್ತಿನಿಂದ ನೀವು ಏನನ್ನು ಹೊಸದನ್ನು ಕಲಿತೀರೋ ಹೊಸದನ್ನು ಮಾತ್ರ ಅವುಗಳನ್ನು ಬರೆದಿಟ್ಕೊಳ್ತಾ ಹೋಗಿ. ಯಾಕಂದರೆ ಮತ್ತೆ ನೆನಪು ಹಾರ್ತಾ ಇರ್ತದೆ. ಕೆಲವೊಂದಷ್ಟು ಮಾಡಿದ ಮೇಲೆ ನಮಗೆ ಮತ್ತೆ ನೆನಪು ಹಾರುತ್ತೆ. ಆದರೆ ಅವುಗಳನ್ನು ನೆನಪು ಹಾರಬಾರ್ದು ಅಂತಂದರೆ, ಯಾವಾಗಲೂ ಮನಸ್ಸಲ್ಲಿ ಇಟ್ಕೋಬೇಕು ಅಂತಂದರೆ ಪದೇ ಪದೇ ನೋಡಬೇಕಾಗತ್ತೆ. ಅದಕ್ಕೋಸ್ಕರ ಇವತ್ತಿನಿಂದ ಒಂದು ನೋಟ್ಬುಕ್ಕನ್ನು ಮಾಡಿ ಹೊಸದು ಏನೇನು ಕಲಿತೀರಿ, ವಾಕ್ಯ ರಚನೆ ಅವೆಲ್ಲವನ್ನು ಬರೆದುಕೊಂಡು ಇಟ್ಕೊಳ್ಳೋಕ್ಕೆ ಇನ್ಮೇಲೆ ಸ್ಟಾರ್ಟ್ ಮಾಡಬೇಕು. ಅಂದಾಗ ಮಾತ್ರ ನಿಮ್ಮ ಕಲಿಕೆ ಸರಿಯಾದ ರೀತಿಯಲ್ಲಿ ಆಗತ್ತೆ. ಇನ್ನು ಮುಂದೆ ಸರಿಯಾದ ರೀತಿಯಲ್ಲಿಯೇ ಕಲಿಯಬೇಕು. ಇದು ಕಾಮಿಡಿ ವಿಡಿಯೋ ನೋಡ್ದಂಗೆ ಒಂದು ಸಲ ಹಿಂಗೆ ನೋಡಿಕೊಂಡು ಹತ್ತು ನಿಮಿಷ ಮುಗೀತು, ಆಮೇಲೆ ಅಲ್ಲಿಗೆ ನಿಲ್ಲಿಸ್ಬಿಡೋಣ ಅಂದರೆ ಅಲ್ಲ. ಆ ಥರ ಆದರೆ ಕಲಿಕೆ ಆಗೋದಿಲ್ಲ. ಅದಕ್ಕೆ ಮತ್ತೆ ರಿಪೀಟ್ ಇನ್ನೊಂದು ಸಲ ಆದರೂ ನೋಡಬೇಕು, ಮತ್ತೆ ಡೌಟ್ಸ್ ಬಂದರೆ ನೋಡಬೇಕು, ಹೇಳಿದ್ದನ್ನು ಬರ್ಕೋಬೇಕು. ನೀವು ಬರೆದು ಕರೆಕ್ಟಾಗಿ ಇದೆಯೋ ಇಲ್ಲೋ ಅಂತ ಕೂಡ ನೋಡ್ಕೋಬೇಕು. ಈಗ ಒಂದು ಶಬ್ದ ಕಲ್ತಿರ್ತೀರಿ, ಟ್ರ್ಯಾಕ್ಟರ್ ಅಂತಲೇ ಕಲ್ತಿರ್ತೀರಿ ಅಂದ್ಕೊಳ್ರಿ, ಮೊದಲು ತಪ್ಪು ಬರೆದಿರ್ತೀರಿ, ಆಮೇಲೆ ಅದು ಸರಿಯಾಗಿ ಬಂದಿದೆಯೋ ಇಲ್ಲೋ ಅಂತ ಮತ್ತೊಂದು ಸಾರಿ ನೋಡ್ಕೋಬೇಕು. ಹೀಗೆ ಕೌಂಟರ್ ಚೆಕ್ ಮಾಡ್ಕೊಳ್ತಾ ಇರಬೇಕು. ಹಾಗಾದರೆ ಮಾತ್ರ ಚೆನ್ನಾಗಿ ಬರುತ್ತೆ. ಬನ್ನಿ, ಈಗ ಇದರಲ್ಲಿ ಏನೇನಿದೆ ಅವುಗಳನ್ನು ಒಂದು ಸಾರಿ ಎಲ್ಲ ವಿವರಣೆಯನ್ನು ಕೊಡ್ತೀನಿ. ಏನಿದೆಯೋ ಇದರಲ್ಲಿ ಎಲ್ಲವನ್ನೂ ಕಲೀಲೇಬೇಕು, ಕಲಿತೆ ಮುಂದಕ್ಕೆ ಹೋಗಬೇಕು. ನೆಕ್ಸ್ಟ್ ವಿಡಿಯೋ ನೋಡಬೇಕು ಅಂದಾಗ ಇದನ್ನು ಕಂಪ್ಲೀಟ್ ಮಾಡಿರಲೇಬೇಕು ನೀವು. ಓಕೆ, ಬನ್ನಿ ಈಗ.
ಅ ಬುಕ್, ಅ ಅಂದರೆ ಇಲ್ಲಿ ಒಂದು ಅಂತ ಅರ್ಥ. Two books. A new book, new ಅಂದರೆ ಹೊಸದು ಅಂತ ಅರ್ಥ. ಆ್ಯನ್ ಓಲ್ಡ್ ಬುಕ್, ಆ್ಯನ್ ಅಂದರೆ ಕೂಡ ಒಂದು ಅಂತ ಅರ್ಥ. Truck or lorry, big truck, small truck, a van, a farmer. ಇದನ್ನು ಫಾರ್ಮರ್ ಅಂದರೆ ಇನ್ನೂ ಒಳ್ಳೆಯದು. ಗ್ರೋಸರ್, ನೋಡಿ ಇದು ಬಹಳಷ್ಟು ಜನರಿಗೆ ಹೊಸ ವರ್ಡ್ ಇದು. ಕಿರಾಣಿ ಅಂಗಡಿ ಇಟ್ಕೊಂಡಿರ್ತಾರಲ್ಲ ಅವರಿಗೆ ಗ್ರೋಸರ್ ಅಂತಾರೆ. A pen, six pens, pencils, chair, table, table fan, ceiling fan,
A sofa, a young man, an old man, an old woman, hill, lake, river, tree, road.
ಅ ಫಾರ್ಮರ್ ಅಂತಂದಾಗ ಅದು ಏಕವಚನ, ಫಾರ್ಮರ್ಸ್ ಅಂದಾಗ ಅದು ಬಹುವಚನ. ಅಂದರೆ ಒಂದಕ್ಕಿಂತ ಹೆಚ್ಚಿದ್ದನ್ನು ಹೇಳಬೇಕಾದಾಗ ಅದಕ್ಕೆ ಬಹಳಷ್ಟು ಶಬ್ದಗಳಿಗೆ ಎಸ್ ಅನ್ನು ಸೇರಿಸ್ಬಿಟ್ರೆ, ಕೊನೆಯಲ್ಲಿ ಸೇರಿದೆ ನೋಡ್ರಿ ಎಸ್, ಅದನ್ನು ಸೇರಿಸ್ಬಿಟ್ರೆ ಅದು ಆಗತ್ತೆ, ಪ್ಲೂರಲ್ ಆಗತ್ತೆ, ಅಂದರೆ ಬಹುವಚನದ ರೂಪ ಆಗುತ್ತೆ. ಅಂದರೆ ಫಾರ್ಮರ್ ಅಂದರೆ ರೈತ, ಫಾರ್ಮರ್ಸ್ ಅಂದರೆ ರೈತರು. ಅದೇ ಥರ ಬುಕ್ ಅಂದರೆ ಪುಸ್ತಕ, ಬುಕ್ಸ್ ಅಂದರೆ ಪುಸ್ತಕಗಳು, ಪೆನ್ಸ್ ಅಂದರೆ ಪೆನ್ನುಗಳು, ಲೇಬರರ್ಸ್ ಅಂದರೆ ಕೂಲಿಕಾರರು. ಈ ಶಬ್ದದ ಸ್ಪೆಲ್ಲಿಂಗ್ಸನ್ನು ಬಹಳ ಚೆನ್ನಾಗಿ ಗಮನ ಕೊಟ್ಟು ನೋಡ್ಕೊಳ್ಳಿ. ಆದರೆ ಎಲ್ಲ ಶಬ್ದಕ್ಕೂ ಬರೀ ಎಸ್ ಹತ್ತಿಬಿಟ್ರೆ ಅದು ಬಹುವಚನದ ರೂಪ ಆಗಲ್ಲ, ಕೆಲವೊಂದು ಬೇರೆ ಇರ್ತವೆ. ಈಗ ಫಾರ್ ಎಕ್ಸಾಂಪಲ್ ಈ ಎರಡು ಶಬ್ದಗಳು ಏಕವಚನದ ರೂಪಗಳು. ಮ್ಯಾನ್ ಪುರುಷ, ವುಮನ್ ಮಹಿಳೆ ಅಂತ. ಪುರುಷರು ಅನ್ಬೇಕಂದಾಗ ಎಂ ಇ ಎನ್ ಅಂತ ಬಂದಿದೆ ನೋಡ್ರಿ, ಎ ಹೋಗಿ ಇ ಚೇಂಜ್ ಆಯ್ತಲ್ಲ, ಅವಾಗ ಅದು ಪುರುಷರು ಅಂತ ಆಗುತ್ತೆ. ಕೆಳಗಿಂದು ಇದಕ್ಕೆ ವಿಮೆನ್ ಅಂತ ಓದಬೇಕು, ವುಮೆನ್ ಅಲ್ಲ ವಿಮೆನ್, ವಿಮೆನ್. ಅದಕ್ಕೆ ಇದು ಮಹಿಳೆಯರು ಅಂತ ಅರ್ಥ ಕೊಡುತ್ತೆ. ಈಗ ನೀವು ಈ ಶಬ್ದಗಳನ್ನು ಕಲಿಬೇಕು. Father, mother, brother, sister, uncle, aunt. ಈಗ ಅವುಗಳನ್ನು ಕನ್ನಡದಲ್ಲಿ ಹೇಳ್ತೀನಿ. ಫಾದರ್ ತಂದೆ, ಮದರ್ ತಾಯಿ, ಬ್ರದರ್ ಅಣ್ಣ ಅಥವಾ ತಮ್ಮ, ಸಿಸ್ಟರ್ ಅಕ್ಕ ಅಥವಾ ತಂಗಿ, ಅಂಕಲ್ ದೊಡ್ಡಪ್ಪ ಅಥವಾ ಚಿಕ್ಕಪ್ಪ, ಆಂಟ್ ದೊಡ್ಡಮ್ಮ ಅಥವಾ ಚಿಕ್ಕಮ್ಮ. ಬ್ಯೂಟಿಫುಲ್ ಸುಂದರವಾದ, ನ್ಯೂ ಹೊಸ, ಓಲ್ಡ್ ಹಳೆಯ, ಬಿಗ್ ದೊಡ್ಡದು, ಸ್ಮಾಲ್ ಸಣ್ಣದು. ಈಗ ವಿಡಿಯೋ ನಿಲ್ಲಿಸ್ಬಿಟ್ಟು ಇವೆಲ್ಲ ಶಬ್ದಗಳನ್ನು ಬರ್ಕೊಳ್ಳಿ. ಒಂದೊಂದು ಶಬ್ದವನ್ನು ನೀವು ಐದರಿಂದ ಹತ್ತು ಸಾರಿ ಬರೀರಿ. ಬರಿಬೇಕಾದಾಗ ಈಗ ಬ್ಯೂಟಿಫುಲ್ ಬರಿಬೇಕಂತ ಅಂದ್ಕೊಂಡ್ರೆ ಅಂದ್ಕೊಳ್ಳಿ, B E A U T ಹಂಗೆ ಅನ್ ಅನ್ಬಾರ್ದು. ಇಡೀ ಶಬ್ದದಲ್ಲಿ ಏನೇನು ಬರ್ತಾ ಇದೆ ಅದರೊಳಗೆ ಆ ಎಲ್ಲ ಅಕ್ಷರಗಳನ್ನು ಸರಿಯಾಗಿ ನೋಡಿಕೊಂಡು ಸೊ ಸ್ವಲ್ಪ ಆಗಿ ಕಲಿತು ಕಂಪ್ಲೀಟ್ ಬ್ಯೂಟಿಫುಲ್ ಅಂತ ಅಂದ್ಕೊಳ್ತಾನೆ ಇಡೀ ಶಬ್ದವನ್ನು ಬರಿಬೇಕು. ಬ್ಯೂಟಿಫುಲ್ ಅಂದಾಗ ಇಡೀ ಶಬ್ದನೇ ಬರಬೇಕು ನಿಮಗೆ, ಆ ಥರ ಪ್ರಾಕ್ಟೀಸ್ ಮಾಡಿ. ಇನ್ನು ನಾವು ಚಿಕ್ಕ ಚಿಕ್ಕ ವಾಕ್ಯಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಅದಕ್ಕೋಸ್ಕರ ಇವುಗಳು ಬಹಳ ಚೆನ್ನಾಗಿ ಗೊತ್ತಿರಬೇಕು.
ಐ ನಾನು, ವಿ ನಾವು, ಯು ನೀನು ಅಥವಾ ನೀವು, ಹಿ ಅವನು, ಶಿ ಅವಳು, ಇಟ್ ಇದು, ದೇ ಅವರು.
ಮೈ ನನ್ನ, ಅವರ್ ನಮ್ಮ, ಯುವರ್ ನಿನ್ನ ಅಥವಾ ನಿಮ್ಮ, ಹಿಸ್ ಅವನ, ಹರ್ ಅವಳ, ಇಟ್ಸ್ ಇದರ, ದೇರ್ ಅವರ. ಇವುಗಳನ್ನು ಬಹಳ ಚೆನ್ನಾಗಿ ಕಲಿಬೇಕು. ಆಲ್ರೆಡಿ ಬರ್ತಿದ್ರೆ ಏನೂ ತೊಂದರೆ ಇಲ್ಲ. ಆದರೆ ಈ ಟಿ ಕೊನೆಯದಿದೆ ನೋಡಿ, T H E I R ಅಂತ. ಬಹಳಷ್ಟು ಜನ ಇದನ್ನು ಟಿ ಹೆಚ್ ಇ ಆರ್ ಇಗೆ ಬಹಳ ಕನ್ಫ್ಯೂಸ್ ಮಾಡ್ಕೋತಾರೆ. ಅದನ್ನು ಬರೆಯಲ್ಲಿ ಇದನ್ನು ಬರೀತಾರೆ, ಇದನ್ನು ಬರೆಯಲ್ಲಿ ಅದನ್ನು ಬರೀತಾರೆ. ಅದಕ್ಕೆ ಇದು T H E I R ಅಂತ ಕೊನೆಯಲ್ಲಿ ಏನಿದೆಯಲ್ಲ, ಇದು ದೇರ್ ಅಂದರೆ ಅವರ, ಅವರಿಗೆ ಸೇರಿದ್ದು, ಅವರದು ಅಂತ ಅರ್ಥ ಕೊಡುತ್ತೆ. ಈಗ ನಿಮಗೆ ಗೊತ್ತಿರುವ ಶಬ್ದಗಳನ್ನು ಬಳಸಿಕೊಂಡು ಫಸ್ಟ್ ವಾಕ್ಯ ರಚನೆ ಸ್ಟಾರ್ಟ್ ಆಗತ್ತೆ ನಮ್ಮದು. I am a farmer ಅಂದರೆ ನಾನು ಒಬ್ಬ ರೈತನಿದ್ದೇನೆ ಅಥವಾ ರೈತನಾಗಿದ್ದೇನೆ ಅಂತ. ಇಲ್ಲಿ ಬರೀ ಕನ್ನಡದಲ್ಲಿ ಹೇಳಬೇಕಾದ್ರೆ I am a farmer ಅಂದರೆ ನಾನು ಒಬ್ಬ ರೈತ ಇದ್ದೇನೆ ಅನ್ನುವುದನ್ನು ಬಳಸಬೇಕಾಗಿಲ್ಲ. ಆದರೆ ಈಗ ಸ್ಟಾರ್ಟಿಂಗಿಗೆ ಇರಲಿ, ಯಾಕಂದರೆ ಆ್ಯಮ್ ಅನ್ನೋದಕ್ಕೆ ಏನು ಅರ್ಥ ಬರುತ್ತೆ ಅನ್ನೋದೊಂದು ಬೇಕಲ್ಲ, ಅದಕ್ಕೆ ಇದ್ದೇನೆ ಅಂತ ಅರ್ಥ ಕೊಡುತ್ತೆ ಅದು. I am a farmer, ನಾನು ಒಬ್ಬ ರೈತನಾಗಿದ್ದೇನೆ. We are sisters, ನಾವು ಅಕ್ಕ ತಂಗಿಯರಾಗಿದ್ದೇವೆ. You are beautiful, ನೀನು ಅಂದವಾಗಿ ಇದ್ದೀಯಾ. He is a young man, ಅವನು ಒಬ್ಬ ತರುಣನಾಗಿದ್ದಾನೆ. She is an old woman, ಅವಳು ಒಬ್ಬ ಮುದುಕಿಯಾಗಿದ್ದಾಳೆ. They are labourers, they are labourers, ಅವರು ಕೂಲಿಕಾರರಾಗಿದ್ದಾರೆ. ಈಗ ವಿಡಿಯೋನ ಪಾಸ್ ಮಾಡಿ ಇವೆಲ್ಲವನ್ನು ಬರ್ಕೊಳ್ಳಿ. ಒಂದೊಂದನ್ನು ಐದೈದು ಸಾರಿ ಅನ್ನಿ, ಐದೈದು ಸಾರಿ ಬರೀರಿ. ಕಂಪ್ಲೀಟಾಗಿ ಹೇಳಬೇಕು, ನಾನು ಹೇಗೆ ಹೇಳಿದ್ದೀನೋ ಹಾಗೆ ಹೇಳಬೇಕು. ಇದರ ಅರ್ಥ ಈಸಿಯಾಗಿ ಬರಬೇಕು. ಆಮೇಲೆ ನಿಮಗೆ I am a farmer ಅಂತ ಹೇಳಿದರೆ ಅದಕ್ಕೆ ಬದಲಾಗಿ I am a doctor, I am an engineer, I am a girl, I am a boy, I am a student, ಈ ಥರ ಮಾಡ್ತಾ ಹೋಗ್ಬೋದು. ಹೊಸದಾಗಿ ಇಂಗ್ಲೀಷ್ ಕಲಿಯುವವರಿಗೆ ಬಹಳಷ್ಟು ಹೊಸ ಹೊಸ ಶಬ್ದಗಳು, ಹೊಸ ವಾಕ್ಯಗಳು ಬಂದಿರೋದ್ರಿಂದ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಶಬ್ದಗಳು, ಮತ್ತಷ್ಟು ವಾಕ್ಯಗಳನ್ನು ಕಲಿತೀರಾ. ಈಗ ಕೆಲಸ ಸ್ಟಾರ್ಟ್ ಮಾಡಿದ್ದೀರಾ, ಕಂಟಿನ್ಯೂ ಮಾಡಿ, ನಿರಂತರತೆ ಇರಲಿ, ಒಳ್ಳೆ ಇಂಗ್ಲೀಷ್ ಬಂದೇ ಬರುತ್ತೆ. ಕಲಿಯಲಿಕ್ಕೆ ಇಂಟ್ರೆಸ್ಟ್ ಬರ್ತಾ ಇದ್ದರೆ ಮತ್ತು ಚೆನ್ನಾಗಿ ಅರ್ಥ ಆಗ್ತಾ ಇದ್ದರೆ ಒಂದು ಥಮ್ಸಪ್ ಕೊಡಿ, ಅಲ್ಲಿ ಅದರ ಮೇಲೆ ಟಚ್ ಮಾಡಿ, ಲೈಕ್ ಮಾಡಿ.